ನಿನ್ನೆ ಬಂದ್ಬಿಟ್ಟು ನಮ್ಮ ಮೈ ಮೊದಲಾಗಿ ನಮ್ಮ ಜ್ಞಾನವಿ ಇಂಟರ್ನ್ಯಾಷನಲ್ ಸ್ಕೂಲ್ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಬಂದ್ಬಿಟ್ಟು ಇಬ್ಬರು ಮಕ್ಕಳು ಇಲ್ಲಿ ಓದ್ತಾ ಇದಾರೆ ಫಸ್ಟ್ ಇನ್ನೊಬ್ಬ ಹುಡುಗಿ ಇನ್ನೊಬ್ಬ ಮಗು ಬಂದ್ಬಿಟ್ಟು ನಮ್ಮ ಅಮ್ಮಜ್ಯೋತಿ ಸ್ಕೂಲ್ ಅಲ್ಲಿ ಓದ್ತಾ ಇದಾರೆ ಒಬ್ಬ ಎಸ್ ಎಲ್ ಸಿ ಇನ್ನು ಇಬ್ರು ಇಬ್ಬರು ಮಕ್ಕಳು ಬಂದ್ಬಿಟ್ಟು ಒಬ್ಬ ಸೆವೆಂತ್ ಇನ್ನೊಬ್ರಿಗೆ ಬಂದ್ಬಿಟ್ಟು ಫಿಫ್ತ್ ಅವರು ನಾರ್ಮಲ್ ಆಗಿ ಒಂಬತ್ತು ಗಂಟೆಗೆ ಸ್ಕೂಲ್ ವ್ಯಾನ್ ಬಂದಿದ್ದಾರೆ ಬಟ್ ಸ್ಕೂಲ್ ಬಂದಿಲ್ಲ ವ್ಯಾನ್ ಹತ್ತಿಲ್ಲ ಸ್ಕೂಲ್ ಮನೆಯಿಂದ ರೆಡಿಯಾಗಿ ಬಂದಿದ್ದಾರೆ ಆದ್ರೆ ಸ್ಕೂಲ್ ವ್ಯಾನ್ ಹತ್ತಿಲ್ಲ ಮತ್ತೆ ನಾವು ಕೂಡ ಏನ್ ಅಂದ್ರೆ ನಮ್ಮ ಏನು ಜ್ಞಾನವಿ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ ಬಂದ್ಬಿಟ್ಟು ಅವ್ರು ಏನೋ ಪ್ರಿನ್ಸಿಪಾಲ್ ಮತ್ತೆ ಅವರ ತಂಡದವರೆಲ್ಲ ಸೇರ್ಕೊಂಡ್ಬಿಟ್ಟು ಈ ತರ ಮಕ್ಕಳು ಬಂದಿಲ್ಲ ಅಂತ ಹೇಳಿ ಇನ್ಕ್ಲೂಡಿಂಗ್ ಎಲ್ಲ ಅವರು ಸ್ಟಾಫ್ ಎಲ್ಲ ಸೇರ್ಬಿಟ್ಟು ಏನ್ ಪೇರೆಂಟ್ಸ್ ಇರ್ತಾರ ಯಾರು ಮಿಸ್ ಆಗಿದಾರೋ ಮೋನಿಕಾ ಅಂತ ಅವ್ರ ಹುಡುಗಿ ಮತ್ತೆ ಅವ್ರ ತಂಗಿ ಇನ್ನೊಬ್ಬ ಅವರ ಬೇರೆ ಹುಡುಗಿ ಇವರು ಮೂರು ಜನ ಮೂರು ಜನ ಮಿಸ್ ಆಗ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಏನು ಅವ್ರ ಪೇರೆಂಟ್ಸ್ ಕೇಳ್ತಿರ್ತಾರೆ ಮೋನಿಕ್ ಅವರ ತಾಯಿಗೆ ಅವ್ರ ಕೂಡಲೇ ಹೋಗ್ಬಿಟ್ಟು ನಮ್ಮ ಜ್ಞಾನವಾಹಿನಿ ಇಂಟರ್ನೆ ಇಂಟರ್ ಸ್ಕೂಲ್ ಪ್ರಿನ್ಸಿಪಲ್ ಆಗಿರ್ತಂತ ಅವ್ರು ಬಂದ್ಬಿಟ್ಟು ಅವರು ಅವ್ರ ತಂಡ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಕರ್ಕೊಂಡ್ಬಿಟ್ಟು ಇದು ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಕಂಪ್ಲೇಂಟ್ ಕೊಡ್ಬೇಕು ಇವಾಗ ದಿನಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗ್ಬಿಟ್ಟು ನಮ್ಮ ಟೌನ್ ಗ್ರಾಮ ಇದು ಟೌನ್ ಪೊಲೀಸ್ ಠಾಣೆಯಲ್ಲಿಬಿಟ್ಟು ಒಂದು ಕಂಪ್ಲೇಂಟ್ ಬುಕ್ ಮಾಡ್ತಾರೆ ಇಮಿಡಿಯೇಟ್ಲಿ ನಮ್ಮ ಡಿ ಸಿ ಮೇಡಮ್ ಮೇಡಮ್ ಅವರು ಹಾಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ನಮ್ಮ ಸಾಹೇಬರು ಅವ್ರ ತಂಡ ಅವ್ರ ಜೊತೆಯಲ್ಲಿ ಹೋಗ್ಬಿಟ್ಟು ಎಲ್ಲಿ ಹೋದ್ರೆ ಏನಂತ ಬಿಟ್ಟು ಎನ್ಕ್ವೈರಿ ಮಾಡಿಬಿಟ್ಟು ಇಮಿಡಿಯೇಟ್ಲಿ ಟ್ರೇಕ್ಔಟ್ ಮಾಡಿಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಹೋಗ್ಬಿಟ್ಟು ರಾತ್ರಿ ಎಂಟೂವರೆಗೇನು ಅಲ್ಲಿ ಮಕ್ಕಳು ಆ ಮೂರು ಗಂಟೆ ಸಿಕ್ಕಿರ್ತಾರೆ ಸಿಕ್ಕಿದ್ಮೇಲೆ ಮತ್ತೆ ಒಬ್ಬರಿಗೆ ಮಾತ್ರ ಮಿಸ್ ಆಗಿರ್ತಾರೆ ಮತ್ತೆ ಅವರೇ ಟ್ರೇಸ್ ಮಾಡಿಬಿಟ್ಟು ರಾತ್ರಿ ಎಂಟು ಗಂಟೆರ್ತಾರೆ ಬಂದಿದ್ದಾರೆ ಬೆಂಗ್ಳೂರ್ ಏನಕ್ಕಂದ್ರೆ ಅವರು ಮಾಮೂಲಿ ಸ್ಕೂಲ್ ಬಂದ್ರೆ ಮನೇಲಿ ಏನೋ ಸ್ವಲ್ಪ ಪೋಷಕರು ಏನ್ ಮಾಡಿದರೆ ಸ್ವಲ್ಪ ಟೈಟ್ ಮಾಡಿದ್ದಾರೆ ಅಂದ್ರೆ ಬೈಯೋದು ಇಲ್ಲಾಂದ್ರೆ ಮೊಬೈಲ್ ಕೊಡದಿರೋದು ಈ ತರೋ ಎಕ್ಸರ್ ಮಾಡಿದ್ದಾರೆ ಆ ಒಂದು ಚಿಕ್ಕ ಮಕ್ಳು ಅವರಿಗೆ ಅಷ್ಟೊಂದು ಗೊತ್ತಿರಲ್ಲ ಅವಾಗ ಏನ್ ಮಾಡಿದ್ರೆ ಈ ತರ ಮನೆ ಬಿಟ್ಟು ಹೋಗಬೇಕಂತ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಅವರು ಏನ್ ಮಾಡಿದಾರೆ ಅಂದ್ರೆ ಇಲ್ಲಿಂದ ಆಟೋದಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಏನೋ ಕೇಳ್ಕೊಂಡ್ಬಿಟ್ಟು ಹೋಗಿದ್ದಾರೆ ಅಲ್ಲಿ ಅವರು ಬಂದಾಗ ಕೇಳಿದ್ರೆ ಅವರು ಒಂದೊಂದ್ಕಿಂತ ಒಂದ್ ಮಾತಾಡ್ತಿದ್ದಾರೆ ಯಾಕಂದ್ರೆ ಇಲ್ಲ ಅವೆಲ್ಲ ದುಡ್ಡು ಕಸು ಎಲ್ಲ ಇಲ್ಲ ಜಸ್ಟ್ ಅವ್ರ ಹತ್ರ ನೂರೈವತ್ತು ರೂಪಾಯಿ ದುಡ್ಡು ಇತ್ತ ಅಷ್ಟೇ ಬಟ್ ಏನೋ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ ಕೆಲವೊಂದು ಆಟೋ ಡ್ರೈವರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ನಮ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಆಯ್ತಮ್ಮ ಹೋಗ್ಬಿಟ್ಟು ಅವ್ನ ಮನೆಗೆ ಹೋದ ತಕ್ಷಣ ನಾನು ಫೋನ್ ಮಾಡಿ ಅಂತ ಅವ್ರು ಹೆಲ್ಪ್ ಮಾಡಿದ್ದಾರೆ ಮತ್ತೆ ಅವ್ರಿಗೆ ಅಲ್ಲಿ ಏನ್ ಮಾಡೋಕ್ ಗೊತ್ತಾಗಿಲ್ಲ ಅಷ್ಟೊಳಗೆ ನಮ್ಮ ಏನು ನಮ್ಮ ಪೊಲೀಸ್ ಇಲಾಖೆ ಇದ್ದಾರೆ ನಮ್ಮ ಡಿ ಎಸ್ ಮೇಡಮ್ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಹಾಗೆ ಎಲ್ಲ ಅವ್ರ ತಂಡವರು ಸೇರಿಬಿಟ್ಟು ಮತ್ತೆ ಏನು ಈ ಜ್ಞಾನ ಸ್ಕೂಲ್ ಜ್ಞಾನವಾಹಿನಿ ವಾಹಿನಿ ಸ್ಕೂಲ್ ಅವರು ಅವ್ರ ತಂಡ ಇಟ್ಕೊಂಡ್ರೆ ಅವ್ರ ಪ್ರಿನ್ಸಿಪಾಲ್ ಅವ್ರ ಶಾಪ್ ಅಂತ ಫುಲ್ ಬೆಳಗ್ಗೆ ಅಂದ್ರೆ ಇದ್ ಮಾಡ್ಬಿಟ್ಟು ಅವ್ರ ಟೆನ್ಷನ್ ಇರುತ್ತಲ್ಲ ಸರ್ ಎಲ್ಲ ಸೇರ್ಬಿಟ್ಟು ಫಸ್ಟ್ ಮಕ್ಕಳು ಸಿಗ್ಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ದಾರೆ ಯಾಕಂದ್ರೆ ಇದೀಗ ಯಾಕೆ ಹೇಳ್ತಾ ಅಂದ್ರೆ ಪೋಷಕರು ಸ್ವಲ್ಪ ಎಚ್ಚರಿಸ್ಕೊಬೇಕು ಮಕ್ಕಳನ್ನ ಸ್ಕೂಲ್ ಇದು ಚೆಕ್ ಮಾಡ್ಕೊಬೇಕು ಫಸ್ಟ್ ಇನ್ನೊಂದು ಬಂದ್ಬಿಟ್ಟು ಮೊಬೈಲ್ಸ್ ನ ಅವಾಯ್ಡ್ ಮಾಡ್ಬೇಕು ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ ಇವಾಗೆಲ್ಲ ಆನ್ಲೈನ್ ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಕೊಟ್ಬಿಡ್ತಾರೆ ಅವ್ರು ಅದ್ರಲ್ಲಿ ನೋಡ್ಬಿಟ್ಟು ಅದ್ರಲ್ಲಿ ಇನ್ವಾಲ್ ಆಗ್ಬಿಡ್ತಾರೆ ನಾನ್ ಹಿಂಗೆ ಆಗ್ಬೇಕು ಹಿಂಗ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಆಗ್ಬಿಡ್ತಾರೆ ಆ ಕೂಳೆನೆ ಸಿಕ್ಕಿದ ತಕ್ಷಣ ನಮ್ಗೆಲ್ಲ ಮೆಸೇಜ್ ಬಂದಿರುತ್ತೆ ಏನೋ ಮಕ್ಕಳ ತಾಯಿ ಮತ್ತೆ ಎಲ್ಲ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಬಂದ್ಬಿಟ್ಟು ನಾವೆಲ್ಲ ಟೆನ್ ಹತ್ರ ಹೋಗ್ತೀವಿ ನಮ್ಗೆ ಕರೆ ಬಂದಿರುತ್ತೆ ಸರ್ಕಾರ ಪೊಲೀಸ್ ಇಲಾಖೆ ಕರೆ ಬಂದ್ರೆ ಮಕ್ಕಳು ಸೇಫ್ ಆಗಿದ್ದಾರೆ ನೀವೇನ್ ಎದುಕೊಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಅವಾಗ ಮತ್ತೆ ನಾವು ಟೆನ್ ಹತ್ರ ಹೋಗ್ತೀವಿ ಹೋಗಿ ತಕ್ಷಣ ಎಲ್ಲ ಮಾಡಿದ್ರೆ ಅವರು ಇತರ ಮಾತು ಮಾತಾಡಿದಾರೆ ಅಂತ ಬಿಟ್ಟು ಪೋಷಕರಿಗೆ ಏನ್ ಮಾಹಿತಿ ತಿಳಿಸ್ತೀರಾ ಈ ಸಂದರ್ಭದಲ್ಲಿ ಫಸ್ಟ್ ಆಫ್ ಆಲ್ ಪೋಷಕರು ಬಂದ್ಬಿಟ್ಟು ಅವ್ರ ಮಕ್ಕಳ ಜವಾಬ್ದಾರಿ ಇಟ್ಕೊಬೇಕು ಯಾಕಂದ್ರೆ ನಾವು ಸ್ಕೂಲ್ ಕಳ್ಸೋದು ಇಂಪಾರ್ಟೆಂಟ್ ಅಲ್ಲ ಸ್ಕೂಲ್ ಹೋಗಿದಾರೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ತಿಳ್ಕೊಬೇಕು ಅವ್ರಿಗೆ ಹೇಗೆ ತೊಂದರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಾವೇ ಜವಾಬ್ದಾರಿ ಆಗಿರ್ತೀರಿ ಯಾಕಂದ್ರೆ ಈ ಏನು ಜ್ಞಾನ ಜ್ಞಾನ ಇಂಟ್ರೆಸ್ಟ್ ಸ್ಕೂಲ್ ಬಂದ್ಬಿಟ್ಟು ಅವರು ಇಷ್ಟೊಂದು ಸಡನ್ ಸಡನ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ ಇಲ್ಲಾಂದ್ರೆ ಅದ್ ಕೂಡ ಆಗ್ತಾ ಇರಲಿಲ್ಲ ತುಂಬಾ ಕಷ್ಟ ಪಟ್ಟಿದ್ದಾರೆ ಇಮಿಡಿಯಟ್ಲಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಸಡನ್ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡ್ಬಿಟ್ಟು ಅವ್ರು ಸಿಕ್ಕಿದ್ರೆ ಇಲ್ಲಾಂದ್ರೆ ಬೇರೆ ಬೇರೆ ತೊಂದರೆ ಕೇಳಿದೀವಿ ಪೋಷಕರು ಇಂಪಾರ್ಟೆಂಟ್ ಯಾಕಂದ್ರೆ ನಿರ್ಲೀಷ್ಯ ಮಾಡ್ಬೋದಿದ್ದು ಆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಪುಟ ಅವ್ರಿಗೆ ಏನ್ ಗೊತ್ತಾಗತ್ತೆ ಅವ್ರಿಗೆ ಸೊ ಮೊದಲಾಗಿ ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದು ಮೊದ್ಲಾಗೋ ಧನ್ಯವಾದಲ್ಲಿ ಹೇಳ್ತೀನಿ ಹಾಗೆ ಜ್ಞಾನ ವಾಶಿನಿ ಸ್ಕೂಲ್ ಅವ್ರಿಗೆ ಆ ಪ್ರಿನ್ಸಿಪಾಲ್ ಆಗಲಿ ಮತ್ತೆ ಅವ್ರ ಶಾಪ ತಂಡ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಪೋಷಕರು ಮಾತ್ರ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಬೈಲ್ ಕೊಡೋದು ಅವಾಯ್ಡ್ ಮಾಡಿ ಆದಷ್ಟು ಪ್ರೀತಿಯಾಗಿ ಅವ್ರಿಗೆ ಏನು ಬೇಕು ಅಲ್ಗುಣ ಮಾಡ್ಕೊಡಿ ಯಾವತ್ತಾಗ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಹೊಡಿಯೋದಾಗ್ಲಿ ಹೊಡಿಯೋದಾಗ್ಲಿ ಮಾಡಕ್ ಹೋಗ್ಬಿಡಿ ಯಾಕಂದ್ರೆ ಇವಾಗ ತುಂಬಾ ಶಾರ್ಪ್ ಇದಾರೆ ಮಕ್ಕಳು ಇಮಿಡಿಯೇಟ್ಲಿ ಅವ್ರು ಆಕ್ಷನ್ ತಗೊಂಡ್ನೋ ಈ ತರ ಆಗ್ಬೇಕಂದ್ರೆ ಆಗ್ಬಿಡ್ತಾರೆ ನಿಮ್ಗೆ ಗೊತ್ತಿರಂಗೆ ಒಂದು ತಿಂಗಳ ಬ್ಯಾಕೇನೋ ಇಬ್ರು ಮಕ್ಕಳು ಮೊಬೈಲ್ ಬಿದ್ದಲ್ಲಿ ನೋಡ್ತಾ ಇದ್ದಾರೆ ನಮ್ಗೆಲ್ಲ ಟೆನ್ಷನ್ ಆಗೋಯ್ತು ಯಾಕಂದ್ರೆ ಏನಪ್ಪ ಈ ತರ ಈ ತರ ಹಿಂಗೆ ಆಗ್ತಾ ಇದೆ ಹಿಂಗೆ ಆಗ್ತದೆ ಹೇಳ್ಬಿಟ್ಟು ಅದರಿಂದ ಸಡನ್ ಆಗಿ ಈ ತರ ಆಯ್ತು ಅದೇ ಪ್ರಕಾರ ಬಂದ್ಬಿಟ್ಟು ಪೊಲೀಸ್ ಇಲಾಖೆ ತಗೊಂಡು ಇಮಿಡಿಯೇಟ್ಲಿ ನಮ್ಮ ಹೊಸ ಸರ್ಪ್ರೈಸ್ ಬಿಟ್ಟು ಹೊಸ ಬಂದಿದ್ದಾರೆ ಅವರು ಫಸ್ಟ್ ಬಂದ್ಬಿಟ್ಟು ಸಿ ಐ ಅಲ್ಲಿ ಇದ್ರೆ ಕೆಲಸ ಮಾಡ್ತಾ ಇದ್ದಂತೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರಿಗೆ ಇನ್ನ ಋತುವಾಗ ಧನವಾಗಿರುತ್ತೆ ಏನ್ ಹೇಳ್ತೀನಿ ಅಂದ್ರೆ ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವಾಗ ಸಿಗ್ನಲ್ ಕೂಡ ಮಾಡ್ತೀನಿ ಏನ್ ಪೋಷಕರು ನಾವು ದಿನನಿತ್ಯ ನಮ್ಮ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಏನು ಇವಾಗೆಲ್ಲ ಗೊತ್ತು ಆ ವ್ಯಾನ್ಸೆಲ್ಲ ರೆಡಿ ಆಗಿದೆ ತಾವು ಎಷ್ಟೇ ಕೆಲಸಗಳಿರಲಿ ತಮ್ಮ ಮಗುವನ್ನ ನೀವೇ ಖುದ್ದಾಗ ಹೋಗ್ಬಿಟ್ಟು ಎಷ್ಟೇ ಕೆಲಸ ಇಲ್ಲ ಹತ್ತು ನಿಮಿಷ ಲೇಟರ್ ಪರವಾಗಿಲ್ಲ ಆ ವ್ಯಾನ್ ಇರುತ್ತೆ ಆ ವ್ಯಾನ್ ಅಲ್ಲಿ ಆ ಮಗುವನ್ನ ಹತ್ತಿಸ್ಬಿಟ್ಟು ಮತ್ತೆ ಸಾಯಂಕಾಲ ನಿಮ್ಗೆ ಎಷ್ಟೇ ಕೆಲಸ ಇರಲಿ ನೀವೇ ಬಂದ್ಬಿಟ್ಟು ನೀವೇ ನೀವೇ ಜವಾಬ್ದಾರಿ ತಗೊಂಡು ಹೋಗ್ಬೇಕು ಕರ್ಕೊಂಡು ಹೋಗ್ಬೇಕು ಆತರ ಮಾಡಂಗೆ ಆತರ ಮಾಡಿದ್ರೆ ಅವ್ರಿಗೂ ತೊಂದರೆ ಬರೋಲ್ಲ ನಿಮ್ಗೂ ತೊಂದರೆ ಬರೋಲ್ಲ ಈ ಈತ ಇಂತ ಯಾವ್ದು ನಡೆಯಕ್ ಹೋಗಲ್ಲ ದಯವಿಟ್ಟು ಇದೊಂದು ಕೆಲಸ ಮಾಡಿ ನಿಮ್ ಮಕ್ಕಳು ಸೇಫ್ ಆಗಿರ್ತಾರೆ ಎಲ್ಲರ ಮಕ್ಕಳು ಸೇಫ್ ಆಗಿರ್ತಾರೆ ಥ್ಯಾಂಕ್ ಯು